ನಾವೇನು ಮಾಡ್ತೀವಿ, ಅದೇ ಕಂಟಿನ್ಯೂ ಐದು ರೂಪಾಯಿದಾಗ ನಾವು ಸಂತಿ ಮಾಡ್ತೀವಿ.
ಈಗ ನಾನು ಹೇಳ್ತಾ ಇರೋದು, ನಾನು ಕೇಳಿದ ಕ್ಯಾನ್ಸಲ್ ಮಾಡೋಕೆ ಒಂದು ಪ್ಲೇಟ್ ತಿಂಡಿಗೆ ಸರ್ಕಾರ ನಿಮ್ಗೆ ಎಷ್ಟು ಕೊಡುತ್ತೆ?
ಹೇಳಿ. ಸರ್ಕಾರ ನಮ್ಗೆ ನಲ್ವತ್ತು ರೂಪಾಯಿ, ಐದು ನಲ್ವತ್ತೈದು ರೂಪಾಯಿ ಅಂತ ಹೇಳಿಲ್ಲ, ಅಷ್ಟು ಕೊಡೋದಿಲ್ಲ.
ನಾ ನಾನು ಹೇಳ್ತಾ ಇರೋದು ಎಷ್ಟು ಕೊಡುತ್ತೆ ಹೇಳಿ.
ಅಷ್ಟಂತ ನಮ್ಗೆ ಕೊಟ್ಟಿಲ್ಲ ಸರ್ ನಮ್ಮ ಮ್ಯಾಗಿನವ್ರು. ನಮ್ಮ ಸರ್ ಫೋನ್ ಹಚ್ಚಿ ಕೊಡ್ತೀನಿ, ಮಾತಾಡಿ.
ಎಷ್ಟು ಕೊಡುತ್ತೆ ಅದನ್ನೇ ಹೇಳಕ್ಕ.
ಕೊಡಿ ಫೋನ್.
ಎಷ್ಟು ಕೊಡುತ್ತೆ ಅಷ್ಟು ಹೇಳಿ. ಚಟ್ನಿ ನಾನು ನೋಡಿದಿ, ಚಟ್ನಿಯ ಚಟ್ನಿ ನೋಡಿ, ಚಟ್ನಿ ನೋಡಿ ಅದಾ
ಇಲ್ಲ ಸರ್, ಕೇಳಿ ನೀವು, ನಿಮ್ಗೆ ಕೇಳೋಕೇನು ತಪ್ಪಿಲ್ಲ. ನಾನು
ಎಲ್ಲಣ್ಣ ಬಾರಣ ಚಟ್ನಿ ಅದಣ್ಣ ನೋಡೋಣ. ಚಟ್ನಿ ಅಣ್ಣ ಯಾವ್ದಾ? ಏನು ಏನು ಕೊಡ್ತೀರಿ? ಆ ಚಟ್ನಿನ ಅದು ಯಾವುದು ಚಟ್ನಿ?
ಸರ್ ಇವತ್ತು
ನಾನು ಹೇಳ್ತಿರೋದು
ಏ ಸುಮ್ಮನೆ
ಚಟ್ನಿದು ಹೇಳೋಣ ಅಣ್ಣ. ಚಟ್ನಿ ಚಟ್ನಿದು ಹೇಳೋಣ, ಚಟ್ನಿ ಅಣ್ಣ ಅದು. ಅಲ್ಲ ನೀವೇ ನೀವು ಮಾತಾಡ್ತಿದ್ರಲ್ಲ ಹೇಳಿ, ಆ ಚಟ್ನಿ ಅಂತಿದ್ರಲ್ಲ.
ಇಲ್ಲ ಸರ್, ಇಲ್ಲಿ ನನ್ನ ಕಡೆ ಬರ್ರಿ. ಅವ್ರಿಲ್ಲ, ಅವ್ರ ಅವ್ರ ಕಷ್ಟ, ಅವ್ರ ಕೆಲಸದವ್ರು ಕೆಲಸದವ್ರು ಸರ್.
ಮತ್ತೆ ಮತ್ತೆ ಈ ಚಟ್ನಿನ ಇದು?
ನಾನೇ ಅದ ಚಟ್ನಿ ಅಲ್ಲ ಇವತ್ತು,
ಮತ್ತೆ ಹೇಳಕ್ಕ.
ಚಟ್ನಿ ಅಲ್ಲ ಸರ್, ಅದ ಚಟ್ನಿ ಉಳ್ದದ್ ಕೊಟ್ಟಿದೀವಿ ನಾವು ನಿಮಗೆ.
ಹಾಂ, ಮತ್ತು ಉಳು ಉಳು ನೀವು ಮೊದಲೇ ಏನಂದ್ರಿ?
ಏನಂತಂದಿವಿ?
ನಾವು ಮಾಡೋ ಹಿಂಗೆ ಬರೋದು ಅದು ಚಟ್ನಿ ಅಂದ್ರಿ.
ಹಿಂಗ ಬರ್ತೈತೆ ಸರ್, ಇದೇ ಥರ ಸಾಂಬಾರು, ಇದೇ ಥರ ಚಟ್ನಿ.
ಇದು ಇದೇ ಥರ ಚಟ್ನಿ ಬರೋದಾ? ಇದೇ ಥರ ಮಾಡೋದಾ ನೀವು?
ಹಾಂ ಚಟ್ನಿ, ಹಾಂ ಸರ್.
ಸರ್ಕಾರ ಏನು ಕೊಡಲ್ವ ದುಡ್ಡು ನಿಮಗೆ?
ಸರ್ಕಾರ ದುಡ್ಡು ಕೊಡ್ತೈತಿ, ದುಡ್ಡು ಕೊಟ್ಟಿಲ್ಲ ಅಂತ ಹೇಳಿಲ್ಲ ನಾವು, ದುಡ್ಡು ಕೊಟ್ಟಾರ ಸರ್ ನಮಗೆ.
ಎಷ್ಟು ಕೊ ಎಷ್ಟು ಮತ್ತೆ ಮತ್ತೆ ಹೇಳ್ತಿದ್ರಿ ಮತ್ತೆ ಐದು ರೂಪಾಯಿ ಮಾತ್ರ ಕೊಡೋದು, ಐದು ರೂಪಾಯಿ ಒಳಗಡೆ ಇದು ಮಾಡೋದು ಅಂತ ಹೇಳ್ತಿದ್ರಿ.
ಇಲ್ಲ ಸರ್, ನಾ ಹೇಳೋದು ಕ್ಲಿಯರ್ ಕೇಳ, ನಾ ಹೇಳ್ತೀನಿ, ಸ್ವಲ್ಪ ನೀವು ಮಾತಾಡಬೇಡ. ನಮಗೆ ಸರ್ಕಾರ ಎರಡು ದಿವಸ ಮೂರು ದಿವಸ ರೇಷನ್ ಕೊಡ್ಸಿರ್ತೈತಿ.
ಇಲ್ಲ ಇಲ್ಲ, ನೀವು ಹಂಗೆ ಹೇಳಿಲ್ಲ ಮೊದಲು.
ನಾ ಈಗಾದ್ರೂ ಅದ ಹೇಳಿದ್ದೀನಿ.
ಈ ಐದು ಐದು ರೂಪಾಯಲ್ಲಿ ಏನು ಬರುತ್ತೆ ಅದು ಮಾಡಿದ್ವಿ ಅಂತ ಹೇಳಿದರು.
ಹೌದು, ಮತ್ತೆ ಇವತ್ತು ನಾವು ಕಲೆಕ್ಷನ್ ಇಲ್ಲಿ ಐತಿ, ನಮ್ದು ಕಲೆಕ್ಷನ್ ಐತಿ.
ಹಿಂಗೆ ಮಾಡಬಾರ್ದಲ್ವಾ?
ಯಾರು ಇರ್ಲಿ, ಹಿಡಿಯೋ ನನ್ನ ಕಡೆ ಹಿಡೀರಿ, ಹಿಡೀರಿ ಕ್ಯಾಮ್ರಾ, ನೀವು ಬೇಕಾದಲ್ಲಿ ಮಾಡಿ.
ಈ ಥರ ಮಾಡಬಾರ್ದಲ್ವಾ? ಹಾಂ ಆಯಿತು. ಹಾಂ
ನಮ್ಗೆ ಇವತ್ತು ಕಲೆಕ್ಷನ್ ನಾವು ಏನು ಮಾಡ್ತೀವಲ್ಲ ಅದರಲ್ಲಿ ನಾವು ರೇಷನ್ ತರ್ತೀವಿ, ತಂದದ್ರೊಳಗೆ ನಾವು ಮಾಡ್ತೀವಿ ಅಷ್ಟೇ.
ಹ್ಞೂ
ನೀವು ನಲ್ವತ್ತೈದು ರೂಪಾಯಿ ಪ್ಲೇಟ್ ನಿಮ್ಗೆ ಕೊಡ್ತಾರಂತ ಹೇಳಿದ್ರಲ್ಲ, ಅದು ಆತ ನಮ್ಗೆ ಗೌರ್ಮೆಂಟ್ ಕೊಟ್ಟಿಲ್ಲ.
ಅಷ್ಟು ಕೊಟ್ಟಿಲ್ವಾ? ಇನ್ನೆಷ್ಟು ಕೊಟ್ಟಿದ್ದಾರೆ?
ನಲ್ವತ್ತೈದು ನೀವು ಹೇಳಿದ್ರಲ್ಲ, ನಿಮಗೆ ಗೌರ್ಮೆಂಟ್ ನಲ್ವತ್ತೈದು ರೂಪಾಯಿ ಕೊಡ್ತೈತೆ ಅಂತ ನೀವು ಹೇಳಿದ್ರಿ, ನಮಗೆ ನಲ್ವತ್ತೈದು ರೂಪಾಯಿ ಕೊಟ್ಟಿಲ್ಲ ಸರ್.
ನಾನು ನಾವು ನಲ್ವತ್ತೈದು ಅಂದ್ಕೊಂಡಿದ್ವಿ, ಅದಕ್ಕೆ ಎಷ್ಟು ಕೊಡ್ತಾರೆ ಅಂತ ನಾನು ಕೇಳ್ತಿರೋದು.
ಇಲ್ಲ ಅನ್ಕೊಂಡಿಲ್ಲ, ನೀವು ಅಂದ್ರಿ ಈಗ ಕೊಟ್ಟಿದಾರಲ್ಲ ಅಂತ ನೀವು ಹೇಳಿದ್ರಿ ನನ್ನ ಹತ್ರ.
ನಾನು ಹೇಳ್ತಿರೋದು ನಾನು ಹೇಳ್ತಿರೋದು ನಲ್ವತ್ತೈದು ರೂಪಾಯಿ ಅಂತ ನಾವು ಅನ್ ನಾವು ಅಂದ್ಕೊಂಡಿದ್ದೀವಿ.
ಹಾ, ಕೊಟ್ಟಿದ್ರಂತ ಹೇಳಿದ್ರಿ ಸರ್, ಆ ಮಾತಿಗೆ ನಾನು ಹೇಳಿದೆ ನಿಮಗೆ ನಲ್ವತ್ತೈದು ರೂಪಾಯಿ ಕೊಡ್ತಾರಲ್ಲ, ನೀವು ಯಾಕೆ ಇದನ್ನ ಕೊಟ್ಟಿಲ್ಲ ಅಂತ ನೀವು ಕೇಳಿದ್ರಿ.
ಹಾಂ ಆಯ್ತಕ್ಕ ಆಯ್ತಕ್ಕ, ಎಷ್ಟು ಕೊಡ್ತಾರೆ ಹೇಳಕ್ಕೆ ಹೋಗ್ರಿ?
ಯಾರು ನಮಗೆ ಮೂರು ದಿವಸದ ರೇಷನ್ ಕೊಡ್ತಾರೆ ಸರ್, ಅದರಲ್ಲಿ ನಾವು ಡೈಲಿ ಐದು ರೂಪಾಯಿ ಕಲೆಕ್ಷನ್ ಮಾಡಿ ತರಬೇಕು.
ಸರ್ಕಾರ ಅಷ್ಟು ಕೊಡುತ್ತಾ?
ಆ ಸರ್ಕಾರ ಅಷ್ಟೇ ಕೊಡುತ್ತೆ ನಮಗೆ ನಲವತ್ತೈದು ರೂಪಾಯಿ.
ಸರ್ಕಾರ ಅಷ್ಟು ಕೊಡುತ್ತಾ?
ನೀವೇ ಕೇಳಿದ್ರಲ್ಲ, ಹಾ, ನಮ್ಗೆ ಎಷ್ಟು ಬರ್ತದೆ ದುಡ್ಡು, ಎಷ್ಟು ಬರ್ತಲ್ಲ ಅದ್ರಲ್ಲಿ ಮಾಡ್ತೀವಿ.
ಅದಕ್ಕೆ ಈ ಥರ ಚಟ್ನಿ ಅದಕ್ಕೆ ಈ ಥರ ಚಟ್ನಿ ಮಾಡ್ತೀರಾ? ಹ್ಞೂ ಆಯ್ತು ಬಿಡಕ್ಕ, ಆಯ್ತು.
ನಲವತ್ತೈದು ರೂಪಾಯಿ ನೀವು ಹೇಳಿದ್ರಲ್ಲ ಸರ್, ಹೊಳಸ್ರಿ ಕಡೆ ಕ್ಯಾಮ್ರಾ.
ಹ್ಞೂ ಹ್ಞೂ
ನೀವು ನಲವತ್ತೈದು ರೂಪಾಯಿ ಗೌರ್ಮೆಂಟ್ ಕೊಡ್ತೈತೆ ಅಂತ ಹೇಳಿದ್ರಲ್ಲ, ನಲವತ್ತೈದು ರೂಪಾಯಿ ಒಂದು ಪ್ಲೇಟಿಗೆ ನಮ್ಗೆ ಕೊಟ್ಟಿಲ್ಲ, ನಮ್ಗೆ ಗೊತ್ತಿಲ್ಲ.
ಇನ್ನೆಷ್ಟು ಕೊಡ್ತಾರೆ?
ಮ್ಯಾಗಿನ ಟೆಂಡರ್ ಸರ್ ಅದಾರ ಯಾರು ನಮ್ ನೀವು ಬೇಕಾದ್ರೆ ಮ್ಯಾಲೆ ಕೇಳ್ಕೊಳ್ಳಿ.
ಮ ಗೊತ್ತಿದ್ದ ಮೇಲೆ ಅದೇ ಕೇಳ್ಬೇಕು ಮತ್ತೆ ನೀವು. ಆಯ್ತು, ಕೇಳ್ಕೊತೀನಿ ಬಿಡಕ್ಕ, ಆಯಿತು.
ಹಾ, ನಮ್ ಬಂದ್ ಮಾಡಬೇಡಿ, ಚಾಲು ಮಾಡಿ, ಇನ್ನೂ ಮಾತಾಡ್ತಿದ್ದೆ, ಚಾಲು ಮಾಡಿ.
ಹ್ಞೂ ಹೇಳಿ ಹೇಳಿ, ಹ್ಞೂ ಹೇಳಿ ಹೇಳಿ.
ಇಲ್ಲ, ರೆಕಾರ್ಡಿಂಗ್ ಚಾಲು ಮಾಡಿ. ಹಾಂ ಸರ್, ಸರ್ ಹತ್ರ ಮಾತಾಡ್ಬೇಕಲ್ಲ ನೀವು, ನಾನು ನಿಮ್ಮ ಫೋಟೋ ಗೀಟೋ ಹೊಡಿಬೇಕಲ್ಲ.
ಹ್ಞೂ ಆಯ್ತು, ಅದಕ್ಕೆ ಮಾಡಿ. ಹ್ಞೂ ಹೊಡೀರಿ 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 ಹೊಡಿ ಹೊಡೀರಿಬೇಕು.
ಹಾ, ಏ ಅರ್ಜುನ ಇಡೀ ಚಾಲು ಮಾಡಿ. ನಲವತ್ತೈದು ರೂಪಾಯಿ ನಮ್ಗೆ ಯಾರು ಕೊಟ್ಟಿಲ್ಲ ಸರ್ ಗೌರ್ಮೆಂಟ್ದವರು.
ಹೌದಾ?
ಇದು ಇಡ ಮಾಡ ಇಲ್ಲ, ಗೊತ್ತಿಲ್ಲ, ಅವ್ರು ನಮಗೂ ಬರ್ತಾರೆ, ಅವ್ರು ಬರ್ತಾರೆ. ಸರ್ ಕೇಳೋದ್ರಲ್ಲಿ ತಪ್ಪೇನಿಲ್ಲ. ಹೇಳಿ, ಅವ್ರು ಪ್ರಶ್ನೆ ಮಾಡ್ಲಿ.
ಆಯ್ತಣ್ಣ, ಆಯಿತು, ಕ್ವಶನ್ ಮಾಡಬೇಕು.
ಯಾಕೆ ಗೊತ್ತಾ ಸರ್, ನೀವು ನಲ್ವತ್ತೈದು ಕೊಡ್ತೀವಿ ಅಂದ್ರಲ್ಲ ಸರ್, ನೀವು ನೀವು ಅದು ಇಪ್ಪತ್ತು ಬರ ಹಿಡೀರಿ, ನೀವು ಅದರಲ್ಲಿನೇ ಮುನುಗಿಸ್ರಿ ಫೋನ್ ನನಗೆ ಗೊತ್ತಿಲ್ಲ.
ಏಕೆಂದರೆ ಇಲ್ಲಿ ಈ ಥರ ಚಟ್ನಿನ ನೋಡಿ, ನೀರು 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 ಚಟ್ನಿ ಕೊಡ್ತಾ ಇದ್ದೀರಲ್ಲ, ಇದು ತೆಂಗಿನಕಾಯಿ ಚಟ್ನಿನ.
ನಾನು ಏನು ಹೇಳ್ತಾ ಇದ್ದೀನಿ ಇಲ್ಲಿ ಕೇಳಿ, ನನ್ನ ಹತ್ರ ಮಾತಾಡಿ. ನೀವು ಏನಂದ್ರಿ, ನಲ್ವತ್ತೈದು ರೂಪಾಯಿ ನಿಮಗೆ ಕೊಡ್ತಾರೆ.
ಹ್ಞೂ ದೂರ ನಿಂತ್ಕೊಳ್ಳಿ ಅಕ್ಕ, ಸ್ವಲ್ಪ ದೂರ ನಿಂತ್ಕೊಳ್ಳಿ. ಆಯಿತು, ದೂರ ನಿಂತ್ಕೊಳ್ಳಿ, ದೂರ ನಿಂತ್ಕೊಳ್ಳಿ.
ಇಲ್ಲ ಇಲ್ಲ, ನಲ್ವತ್ತೈದು ರೂಪಾಯಿ ನೀವು ಕೊಡ್ತಾರಂತ ನಮಗೆ ಹೇಳಿರಿ. ನಲ್ವತ್ತೈದು ರೂಪಾಯಿ ಅಂತ ಸರ್ ನಮಗೆ ಕೊಟ್ಟಿಲ್ಲ. ಐದು ರೂಪಾಯಿದಲ್ಲಿ ನಿಮಗೆ ಏನು ಬರುತ್ತೆ ಕಲೆಕ್ಷನ್ ಮಾಡಿ ನೀವು ತಂದು ಮಾಡ್ರಿ ಅಂತ ನಮಗೆ ಕೊಟ್ಟಿದ್ದಾರೆ ಸರ್.
ಹ್ಞೂ ನಾವು ನಲ್ವತ್ತೈದು ಕೊಡ್ತಾರೆ ಅನ್ಕೊಂಡಿದ್ದೀವಿ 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 ಅದೇ ಥರ ಅನ್ಕೊಂಡಿರೋದು.
ನೀವೇ ಹೇಳಿದ್ರಿ, ಅನ್ಕೊಂಡಿಲ್ಲ, ನೀವು ಕೊಟ್ಟಾರ ಅಂತ ಹೇಳಿದ್ರಿ. ನೀವು ಕೊಟ್ಟಾರ ಅಂತ ಹೇಳಿದ್ರಿ. ಯಾವ ಆಧಾರ ಮ್ಯಾಗ ಹೇಳಿದ್ರಿ? ನಿಮಗೆ ಯಾರು ಟೆಂಡರ್ ಮಾಡ್ಯಾರ ಅಂತ ಹೇಳಿದ್ರಿ?
ಕೊಟ್ಟಾರೇನೋ?
ನೀವು ಯಾವ ಥರ ಹೇಳಿದ್ರಿ ಸರ? ಸರ ತಿಳ್ಕೊಬೇಕ್ರಿ ಸರ, ಒಬ್ರ ಬಗ್ಗೆ ತಿಳ್ಕೊಂಡ್ ಮಾತಾಡ್ಬೇಕ್ರಿ ಸರ.
ಸರಿ ಬಿಡಿ, ಆಯಿತು. ನೀವು ಎಷ್ಟು ಕೊಡ್ತಾರೆ ಅಂತ ಹೇಳ್ತಿಲ್ವಲ್ಲ?
ನೀವೇ ಯಾರು ನಮಗೆ ಹೇಳಿದಲ್ಲ, ಮೂರು ದಿವಸದ ರೇಷನ್ ಕೊಡಿ ಸರ್ ನಮ್ಗೆ, ಅದರಲ್ಲಿ ಮಾಡ್ತೀವಿ ಸರ್ ನಾವು.
ಹೌದಾ?
ಅದರಲ್ಲಿ ಐದು ರೂಪಾಯಿದಂತ್ರ ಕಲೆಕ್ಷನ್ ಮಾಡಿ ಎಷ್ಟು ಬರುತ್ತೆ ಅದರಲ್ಲಿ ಮಾಡ್ತೀವಿ ಸರ್ ನಾವು.
ಹ್ಞೂ
ನಮಗೆ ನಲ್ವತ್ತೈದು ರೂಪಾಯಿ ಇನ್ನೂ ಮಟ್ಟ ಯಾರಿಗೂ ಕೊಟ್ಟಿಲ್ಲ. ಅದ್ರ ರಿಕಾರ್ಡಿಂಗ್ ನನಗೂ ಕಳಿಸ್ಕೊಡಿ ಈಗ. ನಾನು ಸರ್ ಕಳಿಸ್ಬೇಕು,
ನಿಮಗೆ ಕಳ್ಸಲ್ಲ, ಯಾಕೆ ಕಳ್ಸಲ್ಲ ನಾನು?
ನಾನು ಕಳಿಸ್ಬೇಕಲ್ಲ ಸರ್ಗೆ.
ನೀವು ನೀವು ಮಾಡ್ಕೊಳ್ಳಿ.